ಹಾಯ್ ಎಲ್ರಿಗೂ ನಮಸ್ಕಾರ. Welcome to Vidya YouTube channel. ಎಲ್ರಿಗೂ ಶುಭ ಸಂಜೆ. ಸಂಜೆ ಆದ ತಕ್ಷಣ ಎಲ್ಲ ಕಸ ಎಲ್ಲ ಗುಡಿಸ್ಬಿಟ್ಟು ಹೊಸ್ಲಿಗೆ ನೀರು ಹಾಕ್ಬಿಟ್ಟು ಆಮೇಲೆ ಎಲ್ಲ ಲೈಟ್ಸ್ ಎಲ್ಲ ಆನ್ ಮಾಡ್ತೀನಿ. ಲೈಟ್ಸ್ ಎಲ್ಲ ಆನ್ ಮಾಡಿ ಹೊರ್ಗಡೆದು ಹೊರ್ಗಡೆದು ಅಡುಗೆ ಮನೆದು ಎಲ್ಲ ಪೂರ್ತಿ ಆನ್ ಮಾಡಿಬಿಟ್ಟು ಹೊರ್ಗಡೆ ಹೋಗ್ತೀನಿ. ಅಲ್ಲಿ ನಮ್ಮ ಮನೆಯಲ್ಲಿ ಅಮ್ಮ ಬೇರೆ ಇರಲಿಲ್ಲ, ಅಮ್ಮ ಬೇರೆ ಊರಿಗೆ ಹೋಗಿದ್ದರು. ಅಪ್ಪ, ನಾನು, ಅಕ್ಕನ ಮಗಳು, ಈ ಮೂವರು ಮಾತ್ರ ಇದ್ವಿ. ಸೊ ಅದರಿಂದ ಇವಾಗೆಲ್ಲ ಆಚೆ ಕಡೆ ಹೋಗ್ತಾಯಿದ್ದೀನಿ. ಎಲ್ಲ ನಮ್ಮ ನಮ್ಮದು ಸಿಂಪಲ್ಲಾಗಿ ಒಂದು ಯಾವ ಥರ ಫ್ಲವರ್ಸ್ ಎಲ್ಲ ಹಾಕಿದ್ದೀವಿ ಅಂತ ತೋರಿಸ್ತೀನಿ ನೋಡಿ. ಆಚೆ ಹಸು ಬೇರೆ ಬಂದುಬಿಟ್ಟಿತ್ತು, ಎಲ್ಲ ಗಲೀಜು ಮಾಡಿಬಿಟ್ಟು ಹೋಗಿದೆ. ಸೊ ಅದು ಗಿಡಕ್ಕೆ ಗೊಬ್ಬರ ಆದಂಗೆ ಆಯಿತು ಅಂತ ನಾನು ಸುಮ್ಮನೆ ಆದೆ. ನೋಡಿ, ಎಲ್ಲ ಚಿಕ್ಕದಾಗಿ ಇನ್ನೂ ಹಾಕಿದ್ದೀವಿ, ಎಲ್ಲ ಚಿಕ್ಕ ಚಿಕ್ಕದಾಗೆಲ್ಲ ಬೆಳೀತಾ ಇದೆ. ನೋಡಿ, ಇದು ರೋಸ್ ಗಿಡ ನಾಲ್ಕು ತ್ರೀ not four ಬಿಟ್ಟಿದೆ ರೋಸಸ್ಸು. ಮತ್ತು ಇದು ತುಂಬೆ ಗಿಡ ಅಂತ ಹೇಳ್ಬಿಟ್ಟು ಶಿವನಿಗೆ ತುಂಬ ಪ್ರಿಯವಾದ ಹೂವು ಇದು ತುಂಬೆ ಹೂವು. ನಾವು ಪ್ರತಿ ಸೋಮವಾರ ಕಿತ್ಕೊಂಡು ಶಿವನಿಗೆ ಅರ್ಪಣೆ ಮಾಡ್ತೀವಿ. ಹಾಗೆ ನಮ್ಮ ದಾಸವಾಳ ಗಿಡ ಹೂವು ಏನೋ ಚೆನ್ನಾಗೇ ಬಿಡುತ್ತೆ, ಬಟ್ ಗಿಡ ಯಾಕೋ ಬೆಳೆಯೋದೇ ಇಲ್ಲ. ಇದಂತೂ ಹಾಕಿ ತುಂಬ ದಿನವೇ ಆಯಿತು, ಅದ್ಮೇಲೆ ಬರೋಂಗಿಲ್ಲ, ಆ ಕಡೆ ಒಣಗೋಗಂಗಿಲ್ಲ. ಇದು ಮಾತ್ರ ತುಂಬ ಒಳ್ಳೆಯದು, ಕೆಮ್ಮು ಕಫ ಪ್ರತಿಯೊಂದಕ್ಕೂ ಸಹ ತುಂಬ ಒಳ್ಳೆಯದು. ಇದನ್ನು ದೊಡ್ಡ ಪತ್ರೆ ಅಂತ ಹೇಳಿ ಕರೀತಾರೆ. ಇದನ್ನು ಮಕ್ಕಳಿಗಾಗಲಿ, ನಾವು ದೊಡ್ಡವರಾಗಲಿ, ಚಿಕ್ಕ ಮಕ್ಕಳಾಗಲಿ, ಯಾರೇ ಆಗಲಿ ಪ್ರತಿಯೊಬ್ಬರು ಸಹ ಇದನ್ನು ನಾವು ಬಳಸಿದ್ರೆ ತುಂಬ ಒಳ್ಳೆಯದು ಆರೋಗ್ಯಕ್ಕೆ. ಕೆಮ್ಮು ಕಫ ಈ ಚಳಿಗಾಲದಲ್ಲಿ ಬಳಸಿದ್ರೆ ತುಂಬ ಒಳ್ಳೆಯದು. ಗಂಟಲಲ್ಲಿ ಕಫ ಕಟ್ಕೊಳ್ಳೋದಾಗಲಿ ಎಲ್ಲ ನಿವಾರಣೆ ಆಗುತ್ತೆ. ಸಂಜೆ ಆಯ್ತಲ್ಲ, ಅದಕ್ಕೆ ಗಿಡಗಳಿಗೆಲ್ಲ ನೀರು ಬಿಡ್ತಾಯಿದ್ದೀನಿ. ನೀರು ಬಿಟ್ಟು ಅದಕ್ಕೆ ಗಿಡಕ್ಕೆ ಹಿಂಗೆ ನೆಲಕ್ಕೆ ಬಿಟ್ಟರೆ ಬೇರೆಲ್ಲ ತೇಲ್ಕೊಂಬಿಡುತ್ತೆ. ಸೊ ಅದರಿಂದ ಕಟ್ಟೆ ಮೇಲೆ ಬಿಟ್ಬಿಡ್ತೀವಿ. ಬಿಟ್ಟು ಮತ್ತು ಮುಂದೆ ಎಲ್ಲ ಗಿಡ ಇದೆಯಲ್ವ, ಅದಕ್ಕೆಲ್ಲ ನೀರು ಹಾಕಬೇಕು. ಸೊ ಅದಕ್ಕೆ ಬಕೆಟಲ್ಲಿ ಇಟ್ಕೊಂಡು ನಮ್ಮಮ್ಮ ಹುಳ್ಳಿ ಮೊಳಕೆ ಒಣಗಾಕಿದ್ದಾರೆ, ಅದನ್ನ ಎತ್ತು ಸಹ ಹಾಕಿಲ್ಲ, ನಾನು ನೋಡಿಲ್ಲ, ಇವಾಗ ಸಹ ನೋಡಿದೆ. ಅದನ್ನೊಂದು ಪ್ಲೇಟಿಗೆ ತೆಗ್ದಿಡ್ಬೇಕು ಇವಾಗ. ಸೊ ಅದನ್ನ ಇವಾಗೆಲ್ಲ ತಗೊಂಡೋಗ್ಬಿಟ್ಟು ಅಲ್ಲಿ ಮುಂದೆ ಇದೆ ಈ ಗಿಡಕ್ಕೂ. ಮತ್ತು ಇದು ಬಟ್ಲು ಕನಗಲ್ದು ಹೂವು ಅಂತ ಏನೋ ಅಂತಾರಂತೆ, ನನಗೂ ಸರಿಯಾಗಿ ಗೊತ್ತಿಲ್ಲ, ಅಮ್ಮ ಹೇಳ್ತಾರೆ. ಸೊ ಅದಕ್ಕೆ ಅದರಲ್ಲಿ ಒಂದು ಬದನೆ ಗಿಡ ಹುಟ್ಟಿತ್ತು, ಅದನ್ನು ಹಾಗೆ ಬಿಟ್ಟಿದ್ದಾರೆ ಅದು ಸಹ. ಇದು ನೋಡಿ, ಇದೇ ಹೂವು ಏನು ಬಟ್ಲ ಕನಗಲ್ದ ಹೂವು ಅಂತ ಏನೋ ಕರೀತಾರಂತೆ. ಸೊ ಅದು ಹಾಕಿದ್ದೀವಿ. ನೆಕ್ಸ್ಟು ಅದ್ರ ಪಕ್ಕನೇ ಮಳ್ಳೆ ಗಿಡ, ಅಂದರೆ ಚಿಕ್ಕ ಮಲ್ಲಿಗೆ ಹೂವು, ಮಲ್ಲಿಗೆ ಹೂವು ಅಂತ ಅದನ್ನು ತಿರ್ಗಾ ಅದಕ್ಕೆ ಹಾಗಲಕಾಯಿ ಬಳ್ಳಿ ಅಂತೂ ಫುಲ್ ಸುತ್ಕೊಂಡ್ಬಿಟ್ಟಿದೆ. ಚಿಕ್ಕದಾಗಿ ಒಂದು ನಮ್ಮ ಮನೆ ಮುಂದೆ ಪರಂಗಿ ಗಿಡ ಹಾಕ್ಕೊಂಡಿದ್ದೀವಿ.
ಸೊ ಇಷ್ಟಾದಮೇಲೆ ನಮ್ಮ ತುಳಸಿ ಗಿಡ, ಪ್ರತಿಯೊಬ್ಬರು ಯಾರೇ ಬರಲಿ ಮನೆ ಹತ್ರ, ನಿಮ್ಮ ತುಳಸಿ ಗಿಡ ಸೂಪರಾಗಿದೆ, ತುಳಸಿ ಗಿಡ ಚೆನ್ನಾಗಿ ಬಂದಿದೆ ಅಂತಾರೆ ಪ್ರತಿಯೊಬ್ಬರೂ. ಅಷ್ಟು ಚೆನ್ನಾಗಿ ಬಂದಿದೆ ತುಳಸಿ ಗಿಡ ಮಾತ್ರ. ಅಷ್ಟೇ ಚೆನ್ನಾಗಿ ನಾವು ಅದನ್ನು ತೆನೆ ತೆನೆ ಕೈಯಲ್ಲಿ ಕಿತ್ತಾಕಲ್ಲ. ಯಾರ ಮನೆ ಹತ್ರ ಆಗಲಿ ಚೆನ್ನಾಗಿ ಬರಬೇಕು ಅಂದರೆ ಯಾರೇ ಆಗಲಿ ಕೈಯಿಂದ ತೆನೆನ ಮುರಿಬಾರ್ದು. ಅದಕ್ಕೆ ಸಪ್ರೇಟಾಗಿ ಕತ್ರಿ ಇಟ್ಟಿದ್ದಾರೆ ನಮ್ಮಮ್ಮ. ಆ ಕತ್ರಿಯಿಂದ ಅದನ್ನು ಕಟ್ ಮಾಡ್ತೀವಿ. ಇದೇ ಅಂತಲ್ಲ, ಯಾವುದೇ ಗಿಡ ಆಗಲಿ ನಾವು ಕೈಯಿಂದ ಉಗುರಲ್ಲಿ ಕಿತ್ತು ಕೀಳಬಾರ್ದು. ಕಿತ್ತರೆ ಗಿಡ ಒಣಗೋ ಚಾನ್ಸಸ್ ಇರುತ್ತೆ. ಕನಕಾಂಬ್ರ ಮತ್ತು ಪುದೀನ ಗಿಡ ಸಹ ನಾವು ಹಾಕಿದ್ದೀವಿ. ನಾವೇನು ಪುದೀನ ಎಲ್ಲೂ ಕೊಂಡ್ಕೊಳ್ಳೋಕೆ ಹೋಗಲ್ಲ. ಮತ್ತು ಚಿಂತಾಮಣಿ ಗಿಡ ಸಸಿಗಳು ತಂದುಬಿಟ್ಟು ಹಾಕಿದ್ವಿ, ಅದು ತುಂಬಾ ಹೂವು ಬಿಡುತ್ತೆ, ಸಖತ್ತಾಗಿದೆ. ಮತ್ತು ವೀಳ್ಯದೆಲೆ ಸಹ ಈಗ ಪ್ರತಿಯೊಬ್ಬರು ಅದನ್ನು ಶೋ ಥರ ರೂಢಿ ಮಾಡ್ಕೊಂಡು ಪ್ರತಿಯೊಬ್ಬರ ಮನೆ ಹತ್ರನೂ ಇರುತ್ತೆ. ಅದೇನೋ ವಾಸ್ತುಗೂ ಸಹ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಅದರಿಂದ ನಾವು ಹಾಕಿದ್ವಿ. ಚಿಕ್ಕದಾಗಿ ಒಂದು ಕನಕಾಂಬ್ರ ಸಸಿ ಹುಟ್ಟಿದೆ, ಅದು ಸಹ ಹಾಕಿದ್ದೀವಿ. ಅದು ವೀಳ್ಯದೆಲೆ ಸಹ ವಾಸ್ತುಗೆ ತುಂಬ ಒಳ್ಳೆಯದಂತೆ. ಏನು ಅಂದರೆ ಕೆಟ್ಟದ್ದು ಮನೆಗೆ ನೆಗೆಟಿವ್ ಏನು ಬಂದರೂ ಸಹ ಮನೆಗಂಟಲ್ಲ ನೆಗೆಟಿವಿಟಿ ಅಂತ ಹೇಳ್ತಾರೆ. ನನ್ನ ಫೇವ್ರೇಟ್ ದೇವರು ಬಜರಂಗಿ ಆಂಜನೇಯ. ನಾನು ತುಂಬ ನಂಬ್ತೀನಿ ಈ ದೇವ್ರನ್ನ. ಯಾವತ್ತೂ ನಂಬಿರೋದಕ್ಕೂ ಯಾವತ್ತೂ ಕೈ ಕೊಟ್ಟಿಲ್ಲ ನನಗೆ. ಎಷ್ಟಂಥ ಕಷ್ಟದಲ್ಲೂ ಸಹ ನನಗೆ ಕೈ ಹಿಡ್ದಿದ್ದಾರೆ. ಇದು ನಮ್ಮ ಪುಟ್ಟ ಗಿಡಗಳೆಲ್ಲ ಹಾಕಿರೋ ಜಾಗ. ಇಲ್ಲಿ ನೋಡಿ, ನಮ್ಮ ಮನೆ ಹತ್ರ ತುಂಬ ಹಸಿರು ಇದೆ, ತುಂಬ ಸೊಳ್ಳೆಗಳು ಇರ್ತವೆ. ಬಟ್ ವಾತಾವರಣ ಫ್ರೆಶ್ ಗಾಳಿ ಕುಡಿತಾ ಇರ್ತೀವಿ. ಮನುಷ್ಯರು ಅದು ಒಬ್ರದೊಬ್ರು ಉಸಿರು ಕುಡಿದಿದ್ದಂಗೆ ಫ್ರೆಶ್ ವಾತಾವರಣ ಗಾಳಿನ ಕುಡಿತಾ ಇರ್ತೀವಿ. ನಮ್ಮ ಮನೇನು ಇನ್ನೂ ತುಂಬ ಪೆಂಡಿಂಗ್ ಇದೆ, ಕಲರ್ ಆಗಿಲ್ಲ, ವುಡ್ ವರ್ಕ್ ಮಾಡಿಸ್ಬೇಕು. ಸೊ ಅದರಿಂದ ಸ್ವಲ್ಪ ಪೆಂಡಿಂಗ್ ಇದೆ. ಇನ್ನೂ ದುಡ್ಡು ಅಡ್ಜಸ್ಟ್ ಮಾಡ್ಕೊಂಡು ಮಾಡ್ಕೊಂಡು ಮಾಡಬೇಕಲ್ವ. ಗೇಟ್ಗೂ ಸಹ ಇನ್ನೂ ನಾವು ಏನೂ ಡ್ರಿಲ್ಲಿಂಗಿಗೆ ಸಹ ಪೇಂಟ್ ಹೊಡಿಸಿಲ್ಲ, ಹೊಡಿಸ್ಬೇಕು. ದುಡ್ಡು ಅಡ್ಜಸ್ಟ್ ಆದಂಗೆ ಆದಂಗೆಲ್ಲ ಮಾಡ್ಕೊತಾ ಇದ್ದೀವಿ. ನೋಡಿ, ಆ ಕಡೆ ಇರೋದು ಹೊಸ ಮನೆ, ಈ ಕಡೆ ಇರೋದು ಹಳೆ ಮನೆ. ಸೊ ಅದು ನೋಡಿ ಡೋರ್ ಹಾಕಿದೆ, ಅದು ಇನ್ನೂ ಸ್ವಲ್ಪ ಪೆಂಡಿಂಗ್ ಇದೆ ನಮ್ಮದೆಲ್ಲ ವುಡ್ ವರ್ಕು ಅದು ಎಲ್ಲ. ಅಲ್ಲಿ ಗಣೇಶ ಕಾಣಿಸ್ತಿದೆಯಲ್ಲ, ಪ್ರತಿಯೊಬ್ಬರು ಸಹ ಇವಾಗ ಮನೆ ಮುಂದೆ ಹಾಕ್ಕೊತಾರೆ ದೃಷ್ಟಿ ಗಣಪತಿ ಅಂತ ಹೇಳ್ಬಿಟ್ಟು. ಯಾವುದೇ ಸಹ ಮನೆಗೆ ನೆಗೆಟಿವಿಟಿ ತಾಕೋದಿಲ್ಲ, ಯಾವುದೋ ಕೆಟ್ಟ ಕಣ್ಣು ದೃಷ್ಟಿ ಬೀಳೋದಿಲ್ಲ, ಆ ಥರ ಮನೆ ಸುರಕ್ಷವಾಗಿರುತ್ತೆ. ಸೊ ನಾವು ಫಸ್ಟ್ ಆಂಜನೇಯಿಂದ ಕೊಂಡಿದ್ದು.